ಹೌದು ಗೈಸ್, ಇವತ್ತು ಯೂಟ್ಯೂಬರ್ಸ್ಗಳಿಗೆ ಒಂದು ದೊಡ್ಡ ಶಾಕ್ ಕೊಟ್ಟಿದ್ದಾರೆ. ಕಮ್ಯುನಿಟಿ ಟ್ಯಾಬ್ಗಳು ಕಾಣಿಸ್ತಾ ಇಲ್ಲ ಇವತ್ತು ತುಂಬ ಜನರ ಚಾನಲ್ಸ್ಗಳಲ್ಲಿ, ನನ್ನ ಚಾನಲಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಯಾಕೆ community tab ಏನಾಯಿತು ಎಲ್ಲನೂ ಕೂಡ ಹೇಳ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾ ಇರೋಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅನ್ನೋರು ಒಂದು ಲೈಕ್ನ ಮಾಡಿ. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋಂಗೆ ಯೂಟ್ಯೂಬಲ್ಲಿ ಯೂಟ್ಯೂಬರ್ಸ್ಗಳಿಗೆ community tab ಅಂತ ಕೊಡ್ತಾರೆ. ಅದರಿಂದ ನೀವು ಪೋಸ್ಟ್ಗಳೆಲ್ಲ ಹಾಕ್ಬೋದು, ಆಯಿತಾ? ಸೊ ನಿಮ್ಮ ವೀಡಿಯೋಸ್ಗಳನ್ನ ನೀವು ಶೇರ್ ಮಾಡ್ಬೋದು ಅಥವಾ ಬೇರೆಯವ್ರ ವೀಡಿಯೋಸ್ನ ಶೇರ್ ಮಾಡ್ಬೋದು, ಪೋಲ್ ಮಾಡ್ಬೋದು, ಪೋಸ್ಟ್ಗಳು ಹಾಕ್ಬೋದು, ಫೋಟೋಸ್ಗಳು ಅಪ್ಲೋಡ್ ಮಾಡ್ಬೋದು, ಪೋಲ್ಗಳು ಮಾಡ್ಬೋದು, ತುಂಬ ಇದೆ, ಆಯಿತಾ? ಬಟ್ ಇವತ್ತು ಬೆಳಗ್ಗೆ ಯೂಟ್ಯೂಬರ್ಸ್ಗಳು ಯಾರ್ಯಾರ್ದೆಲ್ಲ ಚಾನಲ್ಸ್ಗಳಿದೆ ಅವ್ರ ಚಾನಲಲ್ಲಿ ಕಮ್ಯುನಿಟಿ ಟ್ಯಾಬ್ನ ರಿಮೂವ್ ಮಾಡಿದ್ದಾರೆ. ಸೊ ಇವಾಗ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡಿ, ಒಂದು ಸೆಕೆಂಡು. ಓಕೆ, ಸೊ ಇವಾಗ ನಾನು ನನ್ನ ಒಂದು ಚಾನಲ್ ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಹೋಮು, ವೀಡಿಯೋಸು ಈ ಥರ ಎಲ್ಲ ಇರುತ್ತಲ್ಲ, ಇಲ್ಲಿ ನಮಗೆ ಕಮ್ಯುನಿಟಿ ಅಂತ ಒಂದು ಆಪ್ಷನ್ ಸಿಗ್ತಿತ್ತು. ಇವಾಗ ಕಮ್ಯುನಿಟಿ ಅನ್ನುವಂಥ ಒಂದು ಆಪ್ಷನ್ ನಮ್ಮ ಯಾರಿಗೂ ಕೂಡ ತೋರಿಸ್ತಾ ಇಲ್ಲ. ಹಾಗಾದರೆ ಕಮ್ಯುನಿಟಿ ಟ್ಯಾಬ್ನ ಯೂಟ್ಯೂಬ್ ಅವರು ಯಾಕೆ ರಿಮೂವ್ ಮಾಡಿದ್ರು, ಏನಾಯಿತು, ಇವಾಗ ನಮಗೆ ಕಮ್ಯುನಿಟಿ ಟ್ಯಾಬು ಸಿಗೋದಿಲ್ವ ಅಂತ ನೀವು ನನಗೆ ಕೇಳ್ಬೋದು. ಆ್ಯಕ್ಚುಲಿ ಯೂಟ್ಯೂಬಲ್ಲಿ ಒಂದು update ಕೊಟ್ಟಿದ್ರು. ಯೂಟ್ಯೂಬಲ್ಲಿ ಕಮ್ಯುನಿಟಿ ಟ್ಯಾಬನ್ನು ಇನ್ನೂ ಸ್ವಲ್ಪ ಡಿಸೈನ್ ಮಾಡ್ತಾ ಇದ್ದಾರೆ, ಚೇಂಜಸ್ ಮಾಡ್ತಾರೆ ಅಂತ ನಾನು update ಬಂದಾಗಲೇ ಯೂಟ್ಯೂಬಲ್ಲಿ ವೀಡಿಯೋದಲ್ಲಿ ಹೇಳಿದ್ದೆ. ಸೊ ಆ ಒಂದು update ನ ಇವಾಗ ತಂದಿದ್ದಾರೆ. ಸೊ ಯಾರು ಕೂಡ ಭಯಪಡೋ ಅವಶ್ಯಕತೆ ಇಲ್ಲ. ಇವಾಗ ನೀವು ಯೂಟ್ಯೂಬಲ್ಲಿ ಪೋಸ್ಟ್ ಎಲ್ಲ ಹಾಕ್ಬೋದು, ಕಮ್ಯುನಿಟಿ ಪೋಸ್ಟ್ ಎಲ್ಲವೂ ಕೂಡ ಹಾಕ್ಬೋದು. ಬೇಕಾದ್ರೆ ನಾನು ಇವಾಗ ಪ್ಲಸ್ ಮೇಲೆ ಕ್ಲಿಕ್ನ ಮಾಡಿ ನೀವು ಇಲ್ಲಿ ನೋಡ್ಬೋದು, ಪೋಸ್ಟ್ ಅಂತ ಆಪ್ಷನ್ ಬರ್ತಾ ಇದೆ. ಸೊ ನೀವು ನಿಮ್ಮ ಒಂದು ಇದಕ್ಕೆ ಫೋಟೋಸ್ಗಳನ್ನ ನೀವು ಈ ಥರ ಅಪ್ಲೋಡ್ ಮಾಡ್ಬೋದು, ಕಮ್ಯುನಿಟಿ ಪೋಸ್ಟ್ ಹಾಕ್ಬೋದು. ಬಟ್ ಆದರೆ ಇವಾಗ ಕಮ್ಯುನಿಟಿ ಟ್ಯಾಬನ್ನು ಅನ್ನುವಂಥ community tab ಅನ್ನೋ ಹೆಸರೇನಿದೆ ಅದನ್ನು ರಿಮೂವ್ ಮಾಡಿ ಇವಾಗ ಪೋಸ್ಟ್ ಅಂತ ಒಂದು ಹೊಸ ಟ್ಯಾಬನ್ನು ಮಾಡಿದ್ದಾರೆ. ಸೊ ನೀವು ಇಲ್ಲಿ ನೋಡ್ಬೋದು, ಕಮ್ಯುನಿಟಿ ಅಂತ ಯಾವುದೇ ಥರ ಆಪ್ಷನ್ ಇಲ್ಲ, ಪೋಸ್ಟ್ಸ್ ಅಂತ ಅಂತಂದ್ಬಿಟ್ಟು ಒಂದು ಆಪ್ಷನ್ ಇದೆ. ಈ ಪೋಸ್ಟ್ ಮೇಲೆ ನೀವು ಕ್ಲಿಕ್ನ ಮಾಡ್ತು ಅಂತಂದರೆ ಇಲ್ಲಿ ನೀವು ಕಮ್ಯುನಿಟಿಲಿ ಏನೇನು ಪೋಸ್ಟ್ಗಳು ಹಾಕಿದರೆ ಅದೆಲ್ಲವೂ ಕೂಡ ನಿಮ್ಗೆ ಇಲ್ಲಿ ತೋರಿಸ್ತಾ ಇದೆ. ಓಕೆ, ಸೊ ಯಾರು ಕೂಡ ಹೆದರ್ಕೋಬೇಡಿ, ಯೂಟ್ಯೂಬಲ್ಲಿ ಹೊಸ update ಬಂದಿದೆ. community tab ಹೆಸರನ್ನ ತೆಗೆದು ಪೋಸ್ಟ್ ಅಂತ ಒಂದು ಹೊಸ ಒಂದು ನೇಮನ್ನು ಕೊಟ್ಟಿದ್ದಾರೆ. ಓಕೆ, ಸೊ ಆದಷ್ಟು ಈ ಒಂದು ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ಎಲ್ರಿಗೂ ಕೂಡ ಈ ಒಂದು ವಿಷಯ ಗೊತ್ತಾಗಲಿ. ತುಂಬ ಜನ ಭಯ ಪಟ್ಕೊಂಡಿರ್ತೀರಾ, ಸೊ ಭಯ ಪಡಬೇಡಿ ಗೈಸ್. ಓಕೆ, ಸೊ ಜಸ್ಟ್ ಹೆಸರನ್ನ ಚೇಂಜ್ ಮಾಡಿದ್ದಾರೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹೇಗನ್ನಿಸ್ತೀವಿ ಒಂದು update ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. Love you.